ಪ್ರತಿದಿನ ಖುಷಿಯಿಂದ ಶಾಲೆಗೆ ಬರಬೇಕಾದ ಮಕ್ಕಳು ಸರ್ಕಸ್ ಮಾಡಿಕೊಂಡು ಶಾಲೆಗೆ ಬರ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ಭಯದಿಂದ ಪಾಠ ಕೇಳುವ ಪರಿಸ್ಥಿತಿ. ಇನ್ನು ಒಂದು ಕೈಯಲ್ಲಿ ಬಕೆಟು, ಮತ್ತೊಂದು ಕೈಯಲ್ಲಿ ಬಟ್ಟೆಯನ್ನ ಹಿಡಿದುಕೊಂಡು ನೀರು ತೆಗೆಯುತ್ತಿರುವ ಶಿಕ್ಷಕರು. ಹೌದು, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ನಮ್ಮ ಶಿವಮೊಗ್ಗ ಜಿಲ್ಲೆ ಸಾಗರ ನಗರದ ಇಪ್ಪತ್ತೊಂಬತ್ತನೇ ವಾರ್ಡಿನಲ್ಲಿರುವ ಸರ್ಕಾರಿ ಉರ್ದು ಶಾಲೆಯಲ್ಲಿ. ಇನ್ನು ಈ ಶಾಲೆಯಲ್ಲಿ ಈ ಪರಿಸ್ಥಿತಿ ನಿನ್ನೆ ಮೊನ್ನೆಯದಲ್ಲ, ಕಳೆದ ಐದು ವರ್ಷಗಳಿಂದ ಇದೇ ಸಮಸ್ಯೆ. ಈ ಬಗ್ಗೆ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಎಷ್ಟು ಬಾರಿ ದೂರು ನೀಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಿಕ್ಷಣ ಸಚಿವರಾಗಿರುವಂತಹ ಮಧು ಬಂಗಾರಪ್ಪನವರ ತವರು ಜಿಲ್ಲೆಯ ಶಾಲೆಯ ಪರಿಸ್ಥಿತಿ ಈ ರೀತಿಯಾಗಿರುವುದು ನಿಜಕ್ಕೂ ಕೂಡ ಶೋಚನೀಯ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳಾಗಿರಬಹುದು, ಜನಪ್ರತಿನಿಧಿಗಳಾಗಿರಬಹುದು, ಇತ್ತ ಗಮನ ಹರಿಸಲಿ ಅನ್ನೋದು ನಮ್ಮ ಆಶಯ.
ನಮ್ಮ ಶಾಲೆಯಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಸಮಸ್ಯೆನೇ ಇರೋದು. ಯಾಕಂದ್ರೆ ಒಂದ್ ಪರ್ಸೆಂಟ್ ಅಂದ್ರೆ ನಮ್ಗೆ ಟೀಚರ್ಸ್ ಗಳು ಚೆನ್ನಾಗಿದ್ದಾರೆ, ಒಳ್ಳೆ ಎಜುಕೇಶನ್ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಮತ್ತೆ ಮಿಕ್ಕಿ ಉಳಿದ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಗೆ ಇರೋದೆಲ್ಲ ಶಾಲೆದೇ ಸಮಸ್ಯೆ. ಶೌಚಾಲಯ ಸರಿ ಇಲ್ಲ, ಕ್ಲಾಸ್ ರೂಮ್ಗಳು ಕುತ್ಕೊಳ್ಳೋ ವ್ಯವಸ್ಥೆ ಸರಿ ಇಲ್ಲ, ವ್ಯವಸ್ಥೆಗಳು ಸರಿ ಇದ್ರೂ ಕೂಡ ಸೊಳ್ಳೆಗಳ ಕಾಟ, ಮಕ್ಕಳು ನಮ್ ಶಾಲೆ ಕಳ್ಸಕ್ ಹೆದರಿಕೆ ಆಗುತ್ತೆ. ಈ ಅಂಗಳದಲ್ಲಿ ನೋಡಿ ಎಷ್ಟೊಂದ್ ಕೆಸರಿದೆ, ಎಲ್ಲಾದ್ರೂ ಮಕ್ಕಳು ಜಾರ್ಕೊಂಡು ಬಿದ್ರು ಅಂತಂದ್ರೆ ಅವ್ರು ಮತ್ತೆ ನೆಟ್ಟಗ್ ಮನೆಗ್ ಬರಲ್ಲ. ಆ ಈ ಶಾಲೆಯ ಸರೌಂಡಿಂಗ್ ಬಿಡಿ, ಹೇಗೋ ಏನೋ, ಆ ಶಾಲೆಗ್ ಬರುವಂತ ಮೈನ್ ರೋಡ್ ನೋಡಿ ನೀವ್ ಎಷ್ಟ್ ಚೆನ್ನಾಗಿದೆ ಅಂತ. ಇಷ್ಟು ವರ್ಷ ಎಷ್ಟು ವರ್ಷದಿಂದ ಅದು ಹಾಗೆ ಹಾಳು ಬಿದ್ಕೊಂಡಿದೆ. ನಾನ್ ನೋಡ್ಲಿಕ್ಕೆ ಶುರು ಮಾಡಿ ಈಗ ಎಂಟ್ ಹತ್ತು ವರ್ಷದಿಂದ ನಾನು ಈ ರಸ್ತೆ ಅವಸ್ಥೆ ನಾನು ಇದೇ ಇದೇ ತರ ನೋಡ್ತಾ ಇದ್ದೀನಿ. ಎಲ್ಲ ಬಂದವರೆಲ್ಲ ಕೌನ್ಸಿಲರ್ಗಳು ಅವರು ಇವರು ಎಲ್ಲ ಹೇಳೋದಿಷ್ಟೇ, ಇವಾಗ ಸರಿ ಮಾಡ್ತೀವಿ, ನಾಳೆ ಸರಿ ಮಾಡ್ತೀವಿ. ಬಟ್ ಆದ್ರೆ ಇದುವರೆಗೂ ಯಾವುದೇ ರೀತಿಯ ವ್ಯವಸ್ಥೆ, ರಸ್ತೆ ಸರಿ ಮಾಡೋದಾಗ್ಲಿ, ಈ ಶಾಲೆ ಕಡೆ ಬಂದು ಯಾರು ತಿರುಗ್ ನೋಡೋದಾಗ್ಲಿ ಏನು ಮಾಡ್ಲಿಲ್ಲ. ಏನಾದ್ರೂ ಕಾರ್ಯಕ್ರಮಗಳಿದ್ದಾಗ ಎಲ್ಲ ಬರ್ತಾರೆ, ನಾನ್ ಈ ಏರಿಯಾ ಕೌನ್ಸಿಲರು, ನಾನ್ ಹಾಗೆ ನಾನ್ ಹೀಗೆ ಅಂತ. ಆದ್ರೆ ಬೇಕಾದಂತ ಕೆಲಸ ಮಾಡ್ಲಿಕ್ಕೆ, ಮೂಲ ಸೌಕರ್ಯನ ಸರಿ ಮಾಡಿಸ್ಕೊಡ್ಲಿಕ್ಕೆ ಯಾರೊಬ್ರು ಈ ಕಡೆ ನಿಗಾ ವಹಿಸ್ತಾ ಇಲ್ಲ. ಹೀಗಾದ್ರೆ ನಾವೇನ್ ಮಾಡ್ಬೇಕು? ನಮ್ಮ ಮಕ್ಕಳನ್ನ ಎಲ್ ಶಾಲೆಗೆ ಸೇರ್ಸ್ಬೇಕು? ಹಾ, ಯಾಕಂದ್ರೆ ನಾವು ಬಡವರಿದ್ದೀವಿ, ನಮ್ಗೆ ಪ್ರೈವೇಟ್ ಶಾಲೆಗಳಿಗೆ ತುಂಬಾ ತುಂಬಾ ಫೀಸ್ ಕೊಟ್ಟು ಡೊನೇಷನ್ ಕೊಟ್ಟು ಸೇರ್ಸಕ್ ಆಗಲ್ಲ. ಒಂದ್ ವೇಳೆ ಹಾಗೇನಾದ್ರೂ ಯಾರಾದ್ರೂ ಪುಣ್ಯಾತ್ಮರು ನಿಮ್ಮ ಮಕ್ಕಳನ್ನ ಸೇರ್ಸಿ ಆ ಹಾಫ್ ಡೊನೇಷನ್ ಅಲ್ಲಿ ನಾವು ಮಕ್ಕಳನ್ನ ಸೇರ್ಸ್ಕೊಳ್ತೀವಂದ್ರೆ ಆ ಮಕ್ಕಳಿಗೆ ನಮ್ಗೆ ಆಟೋ ಫೇರ್ ಕೊಟ್ಟು ದಿನ ದಿನ ಶಾಲೆ ಕಳ್ಸೋವಂತ ಸ್ಥಿತಿಯಲ್ಲೂ ನಾವಿಲ್ಲ. ಅಂತದ್ರಲ್ಲಿ ನಮ್ಗೆ ಸರ್ಕಾರಿ ಶಾಲೆನೇ ನಮಗ್ ಮುಖ್ಯ. ನಾವು ಸರ್ಕಾರಿ ಶಾಲೆ ಕಳಿಸ್ಲೇಬೇಕು. ಆ ಶಾಲೆಯ ಮಾಡ್ ಮುರಿದು ತಲೆ ಮೇಲೆ ಬಿದ್ರು ಸಹ ನಾವ್ ಅದೇ ಶಾಲೆಯಲ್ಲಿ ಕಳಿಸ್ಬೇಕು. ಯಾಕಂದ್ರೆ ನಾವ್ ಅದನ್ನೇ ನಂಬ್ಕೊಂಡಿದೀವಿ, ಬೇರೆ ಇದು ಬಿಟ್ರೆ ನಮಗ್ ಬೇರೆ ಗತಿ ಇಲ್ಲ. ಇನ್ನು ಈ ಶಾಲೆ ನೆಟ್ಟಗಾಗತ್ತೆ, ನಾವು ಇನ್ನು ಸೇರ್ಸ್ಬ ಸೇರ್ಸೋಣ, ಮುಂದಕ್ಕೆ ಸೇರ್ಸೋಣ, ನೆಟ್ಟಗಾದ್ಮೇಲೆ ಸೇರ್ಸೋಣ ಅಂದ್ರೆ ಅಷ್ಟೋ ತನಕ ನಮ್ಮ ಮಕ್ಕಳಿಗೆಲ್ಲ ಓದೋ ಎಜುಕೇಶನ್ ವಯಸ್ಸು ದಾಟಿ ಅವ್ರು ಬೇರೆ ವಯಸ್ಸಿಗೆ ಬಂದಿರ್ತಾರೆ.
ಎಲ್ಲ ಎಚ್ ಎಂ ಮಾತಾಡಲಿ. ಎಲ್ಲಿದೆ? ಅಲ್ಲಿದ್ದಾರೆ ಮಿಡ್ಲಲ್ಲಿ. ಹಾ.